ಶಾಲೆ ಓಯ್ಯ ಇದು ಜಗವೊಂದು ಪಾಠಶಾಲೆ ಓಯ್ಯ ಇದು. ಅಗಣಿತ ಜನರು ಬಂದಿದ್ದ ಹೋಗುವರು, ಕೋಟ್ಯಾಂತ ಜನರು ಬಂದಿದ್ದ ಹೋಗುವರು, ಜಗದೀಶನಾಡಿಸುವ ಲೀಲೆ, ಜಗದೀಶನಾಡಿಸುವ ಲೀಲೆ. ಜಗವೊಂದು ಧರ್ಮಶಾಲೆ ಓಯ್ಯ ಇದು ಜಗವೊಂದು ಪಾಠಶಾಲೆ ಓಯ್ಯ ಇದು. ಹಿಂದೆ ದರೆಯಾಳಿದ ಬಂಟರಾದವರು, ಹಿಂದೆ ದರೆಯಾಳಿದ ಬಂಟರಾದವರು, ಆವಿಷ ಮುಗಿದೊಡನೆ ಹೊರಟು ಹೋದರು. ಬಲು ಶೂರನಾಗಿರಲಿ ವಿಜ್ಞಾನಿಯಾಗಿರಲಿ, ಬಲು ಶೂರನಾಗಿರಲಿ ವಿಜ್ಞಾನಿಯಾಗಿರಲಿ, ಸ್ಥಿರವಾಗಿ ಉಳದಿಲ್ಲ ಯಾರು ಯಾರು, ಸ್ಥಿರವಾಗಿ ಉಳದಿಲ್ಲ ಯಾರು. ಜಗವೊಂದು ಧರ್ಮಶಾಲೆ ಓಯ್ಯ ಇದು ಜಗವೊಂದು ಪಾಠಶಾಲೆ. ವಸ್ತಿರಲೆಂದು ಆ ಶಿವನು ಸ್ಥಳ ಕೊಟ್ಟ, ವಸ್ತಿರಲೆಂದು ಆ ಶಿವನು ಸ್ಥಳ ಕೊಟ್ಟ, ಇವನಲ್ಲದು ಎಂದು ಸಾನಿದು ಬರೆದಿಟ್ಟ. ತುಸು ಹೇರು ಪೇರು ಸೀಮೆಯೊಳಗಾಡದೆ, ತುಸು ಹೇರು ಪೇರು ಸೀಮೆಯೊಳಗಾಡದೆ, ಹೊಡೆದಾಡಿ ಪ್ರಾಣವನೆ ಕೊಟ್ಟ ಮಾನವ, ಹೊಡೆದಾಡಿ ಪ್ರಾಣವನೆ ಕೊಟ್ಟ. ಜಗವೊಂದು ಧರ್ಮಶಾಲೆ ಓಯ್ಯ ಇದು ಜಗವೊಂದು ಪಾಠಶಾಲೆ ಓಯ್ಯ ಇದು. ಸ್ಥಿರ ಬಾಳ್ವೆನೌದು ಏನೇನು ಮಾಡಿ, ಸ್ಥಿರ ಬಾಳ್ವೆನೌದು ಏನೇನು ಮಾಡಿ, ಧನ ಕನಕ ವಸ್ತ್ರವನು ಹಾಕಿದನು ಕೂಡಿ, ಗುರು ಬಸವನನು ನರಭಾವದಿ ನೋಡಿ, ಗುರು ಬಸವನನು ನರಭಾವದಿ ನೋಡಿ, ಯಮ ಬರಲು ಹೋಗುವನು ಓಡಿ ಮಾನವ, ಯಮ ಬರಲು ಹೋಗುವ ನೋಡೋಡಿ. ಜಗವೊಂದು ಧರ್ಮಶಾಲೆ ಓಯ್ಯ ಇದು, ಜಗವೊಂದು ಪಾಠಶಾಲೆ ಓಯ್ಯ ಇದು. ಜಗವೊಂದು ಧರ್ಮಶಾಲೆ ಓಯ್ಯ ಇದು, ಜಗವೊಂದು ಪಾಠಶಾಲೆ ಓಯ್ಯ ಇದು.